ಹ್ಮ್. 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 ಹ್ಮ್.
ಆ,
ಯಾರು ನೀವು? ಏನ್ ಬೇಕು ನಿಮಗೆ?
ಸರ್, ಇದು ಬ್ಯಾಚುಲರ್ ರೂಮ್ ತಾನೇ ಸರ್?
ಹೌದು, ನೀವ್ಯಾರು?
ಅ, ಸರ್, ನಾನು ಇಡ್ಲಿ ವ್ಯಾಪಾರ ಮಾಡೋಳು. ಅ, ನಿಮ್ಮ ರೂಮಲ್ಲಿ ಬೇರೆ ಯಾರಾದರೂ ಇದ್ದಾರಾ ಸರ್?
ಎಲ್ರೂ ಕೆಲ್ಸಕ್ಕೆ ಹೋಗಿದ್ದಾರೆ, ನಾನು ಮಾತ್ರ ರೆಸ್ಟ್ ತಗೊಳ್ತಾ ಇದ್ದೀನಿ. ಹೌದು, ಏನ್ ವಿಷಯ? ಏನಕ್ಕೋಸ್ಕರ ಇದನ್ನೆಲ್ಲ ಕೇಳ್ತಾ ಇದ್ದೀರಾ?
ಅ, ಸರ್, ನಾನು ಮನೆ ಮನೆಗೆ ಹೋಗಿ ಇಡ್ಲಿ ವ್ಯಾಪಾರ ಮಾಡ್ತಾ ಇದ್ದೀನಿ. ಕೆಳಗೆ ಮನೆಯವರೇ ಮೇಲೆ ಬ್ಯಾಚುಲರ್ಸ್ ಇದ್ದಾರೆ, ಹೋಗಿ ಕೇಳಿ ಅಂತ ಹೇಳಿದ್ರು. ಅ, ಅದಕ್ಕೆ ಒಂದ್ಸಲ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ ಸರ್. ನಿಮಗೆ ಇಡ್ಲಿ ಬೇಕಾ ಸರ್? ಒಂದೇ ಒಂದ್ಸಲ ಟೇಸ್ಟ್ ನೋಡಿ ಸರ್. ಎರಡೇ ಇಡ್ಲಿನ ಟೇಸ್ಟ್ ಮಾಡಿ ಸರ್.
ಇಲ್ಲಮ್ಮ, ಅದೆಲ್ಲ ಏನು ಬೇಡ, ನೀವು ಹೋಗಿ.
ಅಯ್ಯಯ್ಯೋ ಸರ್, ನೀವಾಗೆಲ್ಲ ಹೇಳ್ಬೇಡಿ ಸರ್. ನಾವು ತುಂಬಾ ಕಷ್ಟಪಡೋ ಕುಟುಂಬ. ನನ್ ಗಂಡನೂ ನನ್ನ ಹತ್ರ ಇಲ್ಲ ಸರ್. ನಾನು ಒಬ್ಳೇನೆ ತುಂಬಾ ಕಷ್ಟಪಟ್ಟು ನನ್ ಕುಟುಂಬನ ಜವಾಬ್ದಾರಿಯಿಂದ ನೋಡ್ಕೊಳ್ತಾ ಇದ್ದೀನಿ. ಈ ಇಡ್ಲಿ ವ್ಯಾಪಾರದಿಂದ ಬರೋ ಆದಾಯದಿಂದಲೇ ನನ್ ಕುಟುಂಬದ ಜೀವನ ನಡೆಸ್ತಾ ಇದ್ದೀನಿ. ಹೇಗಿದ್ರೂ ನಿಮ್ ಬೆಳಗಿನ ತಿಂಡಿನ ಹೋಟ್ಲಲ್ ತಾನೇ ಸರ್ ತಿಂತೀರಾ? ಅದು ಸ್ವಲ್ಪನೂ ಆರೋಗ್ಯನೇ ಇಲ್ಲ ಸರ್. ಎರಡೆರಡು ಇಡ್ಲಿ ಕೊಡ್ತೀನಿ ಸರ್, ತಿಂದ್ ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಸರಿ, ಇಲ್ಲಾಂದ್ರೆ ಪರವಾಗಿಲ್ಲ ಸರ್. ನಾನ್ ಹಾಗೇ ಹೋಗ್ತೀನಿ.
ಅಯ್ಯಯ್ಯೋ, ತುಂಬ ಪಾಪ ನೀವು. ನಿಮ್ಮ ಕತೆ ಕೇಳ್ತಾ ಇದ್ರೆ ನಿಮ್ಮೇಲೆ ತುಂಬ ಕರುಣೆ ಬರ್ತಾ ಇದೆ ನನಗೆ.
ಹ್ಮ್.
ಸರಿ, ನನಗೆ ಎರಡು ಇಡ್ಲಿ ಮಾತ್ರ ಕೊಡಿ, ನಾನು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಮೊದಲು ನೀವು ಒಳಗೆ ಬನ್ನಿ.
ಹ್ಮ್.
ಒಂದು ನಿಮಿಷ ಇಲ್ಲೇ ಇರಿ, ನಾನು ಒಳಗೋಗಿ ಪ್ಲೇಟ್ ತೊಗೊಂಬರ್ತೀನಿ.
ಹ್ಮ್. ಆ, ಆಗ್ಲಿ ಸರ್.
ಹ್ಞೂ, ಎರಡು ಮಾತ್ರ ಕೊಡಿ.
ಹ್ಮ್. <laughs> ಸರ್, ಸಾಂಬಾರ್ ಹಾಕ್ಲಾ ಸರ್?
ಹ್ಞೂ, ಇಲ್ಲ ಪರವಾಗಿಲ್ಲ ಇವರೇ, ನಾನು ಈ ಚಟ್ನಿ ಜೊತೆನೇ ತಿಂತೀನಿ.
ಹಾಂ, ಆಗ್ಲಿ ಸರ್.
ವಾವ್, ಟೇಸ್ಟ್ ತುಂಬ ಚೆನ್ನಾಗಿದೆ.
<laughs> ಟೇಸ್ಟ್ ಮಾತ್ರ ಇಲ್ಲ ಸರ್, ನಿಮ್ಮ ಆರೋಗ್ಯಕ್ಕೂ ಕೂಡ ಇದೇ ಒಳ್ಳೇದು.
ಹ್ಞೂ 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 ಇಡ್ಲಿ ಚೆನ್ನಾಗಿದೆ, ನಾನು ಆಮೇಲೆ ತಿನ್ಕೊಳ್ತೀನಿ. ಸ್ವಲ್ಪ ಇರಿ, ನಾನು ಹೋಗಿ ಕೈ ತೊಳ್ಕೊಂಬರ್ತೀನಿ.
ಹ್ಮ್. ಆ, ಹೋಗ್ಬನ್ನಿ.
ನೀವು ಮಾರ್ನಿಂಗ್ ಟಿಫನ್ ಮಾತ್ರ ಕೊಡ್ತೀರಾ ಹೆಂಗೆ?
ಆ, ಹೌದು ಸರ್, ಬೆಳಗಿನ ಜಾವ ಟಿಫನ್ ಮಾತ್ರನೇ ಮಾಡೋದು.
ಹ್ಞೂ ಹ್ಞೂ
ಆ, ಮಧ್ಯಾಹ್ನ ಮಾತ್ರ ಕೇಳಿದ್ರೆ ಮಾಡ್ಕೊಡ್ತೀನಿ.
ಹ್ಞೂ ಸರಿ. ನನ್ನ ರೂಮಲ್ಲಿ ಒಟ್ಟು ಐದು ಜನ ಇದ್ದೀರಿ.
ಹ್ಮ್.
ನನಗೂ ಓಕೆ. ಬೇರೆಯವ್ರಿಗೆಲ್ಲ ಟಿಫನ್ ಬೇಕಾ ಇಲ್ವಾ ಅಂತ ನಾನು ಅವ್ರ ಹತ್ರನೇ ಕೇಳಿ ಹೇಳ್ತೀನಿ. ಸ್ವಲ್ಪ ಇರಿ.
ಆ, ಸರಿ ರೀ ಸರ್.
ಹಲೋ. ಹಾಂ ಮಚ್ಚಾ, ಲೇ ಕಿಶೋರ್, ಹಾಂ ರಾಜೇಶ್.
ಏನ್ ಸರ್, ಎಲ್ರೂ ಏನ್ ಹೇಳುದ್ರು?
ಹ್ಮ್ ಎಲ್ರೂ ಓಕೆ ಅಂತ ಹೇಳಿದ್ರು. ನೀವು ಡೈಲಿ ಮಾರ್ನಿಂಗ್ ಐದು ಜನಕ್ಕೂ ಟಿಫನ್ ತಗೊಂಬನ್ನಿ. ಡೈಲಿ ಎಷ್ಟು ಕೊಡ್ತೀರೋ, ಮುಂದಿನ ದಿನ ನೀವು ಟಿಫನ್ ತಗೊಂಬರ್ಬೇಕಾದ್ರೆ ಆ ಕಾಸನ್ನ ತಗೊಳ್ಳಿ, ಸರಿನಾ?
ನಿಮ್ ಉಪ್ಕಾರನ ಯಾವತ್ತೂ ಮರೆಯಲ್ಲ ಸರ್. ಹ್ಮ್.
ಅಯ್ಯೋ, ಪರವಾಗಿಲ್ಲ ಇವ್ರೆ.
ಹಾಗಾದ್ರೆ ನಾನ್ ಹೊರಡ್ತೀನಿ ಸರ್.
ಹೋಗ್ಬನ್ನಿ.
ಹ್ಮ್.